ಶಾಂತಿ ಸೌಹಾರ್ದತೆಯಿಂದ ಜರುಗಿದ ಈದ್ ಮಿಲಾದ್ ಆಚರಣೆ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿ ಹಾಗೂ ಅಳವಂಡಿ ನಾಗರಿಕರಿಂದ ಈದ್ ಮಿಲಾದ್ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಣ್ಯರಾದ ಗುರುಮೂರ್ತಿ ಸ್ವಾಮಿ ಇನಾಮದಾರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೆರವಣಿಗೆಗೆ ಬಾವುಟ ತೋರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ರಾಷ್ಟ್ರವು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸುತ್ತಾ ಕೋಮು ಸೌಹಾರ್ದತೆಯ ಮೂಲಕ ಮಾದರಿಯಾಗಿದೆ. ಮೊಹಮ್ಮದ್ ಪೈಗಂಬರ್ ಅವರು ಕೂಡ ಧರ್ಮ ಬೋಧನೆಯ ಜೊತೆಗೆ ಶಾಂತಿ ಸೌಹಾರ್ದತೆಯ ಮಹತ್ವವನ್ನು ಈ ಜಗತ್ತಿಗೆ ಸಾರಿದರು. ಅವರ ಬದುಕು ನಮಗೆ ಆದರ್ಶ. ನಾವೆಲ್ಲ ಒಂದೇ ತಾಯಿ ನೆಲದ ಮಕ್ಕಳು ಎಂದರು. ಇದೇ ವೇಳೆ ಹಿರಿಯರಾದ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಅನ್ವರ್ ಹುಸೇನ್ ಗಡಾದ್, ಭರಮಪ್ಪ ನಗರದ್, ಗುರು ಬಸವರಾಜ ಹಳ್ಳಿಕೇರಿ, ಹೊನ್ನಪ್ಪ ಗೌಡ, ಮುಸ್ತಫಾ ಗಡಾದ್, ದೇವಪ್ಪ ಕಟ್ಟಿಮನಿ, ಭೀಮರೆಡ್ಡಿ, ಅಹಮದ್, ಖಾಜಾಸಾಬ್, ಇಮಾಮ್ ಸಾಬ್, ಇಸ್ಮಾಯಿಲ್, ಖಾದರ್ ಬಾಷಾ, ನಜರುದ್ದೀನ್, ಅರವಿಂದಪ್ಪ ಬಿರಾದಾರ್, ಪ್ರಹ್ಲಾದ್ ನಾಯಕ್, ಹನುಮಂತಪ್ಪ, ರೇಣುಕಪ್ಪ, ತೋಟಯ್ಯ, ಮಲ್ಲಪ್ಪ ಬೆಣಕಲ್, ರಾಜಾ ಹುಸೇನ್, ಮೈಬೂಬ್ ಸಾಬ್, ಖಾದರ್ ಬೆಳಗಟ್ಟಿ, ನಿಂಗಪ್ಪ ಮೇಟಿ, ಪರಸಪ್ಪ, ಭೀಮ್ ಭೀಮೇಶಪ್ಪ, ಅಶೋಕ್, ಉಮೇಶ್ ಗೌಡ, ಸತೀಶ್, ನನ್ನುಸಾಬ್, ಮಂಜುನಾಥ್, ವೀರಭದ್ರಯ್ಯ, ಗಿರೀಶ್ ಕಣ್ವಿ, ಮಹಮ್ಮದ್ ಸಾಬ್, ಸೈಯದ್ ಬಾಷಾ, ದಿಲೀಪ್, ಅನ್ವರ್ ನದಾಫ್, ಫಕೀರ್ ಸಾಬ್, ಖಾಜಾ ಸಾಬ್, ರಜಾಕ್ ಸಾಬ್, ಈಶಪ್ಪ, ಜಿಲಾನ್ ಸಾಬ್, ಕಾಶಿಂ ಪೀರ್, ಕಾಸಿಂ ಸಾಬ್, ಚನ್ನಪ್ಪ ಮುತ್ತಾಳ್ ಹಾಗೂ ಗ್ರಾಮದ ಚುನಾಯಿತ ಜನಪ್ರತಿನಿಧಿಗಳು, ಊರಿನ ಹಿರಿಯರು, ಯುವಕರು ಹಾಗೂ ಗಜಾನನ ಯುವಕ ಸಂಘ ಮತ್ತು ಜವಾನ್ ಸಾಥಿಗಳು, ಪಂಚ್ ಕಮಿಟಿ ಸದಸ್ಯರು ಹಾಗೂ ಟಿಪ್ಪು ಸುಲ್ತಾನ್ ಬಾಯ್ಸ್ ಮತ್ತಿತರರು ಉಪಸ್ಥಿತರಿದ್ದರು.
ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಇದು ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಹಾಗೂ ಅಳವಂಡಿ ಗ್ರಾಮದ ಎಲ್ಲ ಗುರು ಹಿರಿಯರು, ಇಸ್ಲಾಂ ಪಂಚ್ ಕಮಿಟಿಯ ಅಧ್ಯಕ್ಷರು, ಸರ್ವ ಸದಸ್ಯರು.